ಬಾಸ್ನಾಗ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಗಿಲ್ಲಿ.
ಗಿಲ್ಲಿ ಅಣ್ಣ.
ಗಿಲ್ಲಿ.
ನನಗೆ ಗಿಲ್ಲಿ, ನನಗೆ ಗಿಲ್ಲಿನೇ.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಸೊ ವೀಕ್ಷಕರ, ಇಡೀ ಕರ್ನಾಟಕದ ಮನೆ ಮನೆಗಳಲ್ಲೂ ಕೂಡ ಆ, ಒಂದು ರಿಯಾಲಿಟಿ ಶೋ ನಡೀತಾ ಇದೆ. ಸೊ ಅದೇ Bigg Boss. Bigg Boss show ಸಿಕ್ಕಾಪಟ್ಟೆ ಹೆಸರು ಮಾಡಿರುವಂತಹ ಶೋ. ಸಾಕಷ್ಟು ಮನೆಗಳಲ್ಲೂ ಕೂಡ ಆ, ಬಹಳ ಆ, ಒಂದು ವೀಕ್ಷಕರ ಮನ್ನಣೆಗೆ ಪಾತ್ರವಾಗಿರುವಂತಹ ಒಂದು ರಿಯಾಲಿಟಿ ಶೋ ಅಂದ್ರೆ ಬಿಗ್ ಬಾಸ್ ಅಂದ್ರೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಇವತ್ತು ನಮ್ಮ ಮುದ್ದೇಬಿಹಾಳದಲ್ಲಿ ಯಾವ್ಯಾವ ಸ್ಪರ್ಧಿಗಳನ್ನ ಇಷ್ಟಪಡ್ತಾರೆ ನಮ್ಮ ಮುದ್ದೇಬಿಹಾಳದ ಪ್ರೇಕ್ಷಕರು ಅಂತ ಆ, ಬನ್ನಿ, ಇವತ್ತು ಫೈನಲ್ ಎಪಿಸೋಡ್ ನಡೀತಾ ಇದೆ. ಸೊ ನಮ್ಮ Bigg Boss, so Bigg Boss ಅಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ಆ, ನಮ್ಮ ಮುದ್ದೇಬಿಹಾಳದ ಒಂದು ವೀಕ್ಷಕರು ಏನ್ ಹೇಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಸೊ ಬನ್ನಿ ಹೋಗೋಣ. ಈಗ ನಮ್ಮ ವೀಕ್ಷಕರು ಯಾರು ಗೆಲ್ತಾರೆ, ಯಾರು ಗೆಲ್ಬಹುದು ಅಂತ ಆ, ಯಾರ್ಯಾರು ಏನೇನು ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ಓಕೆ, ನಮಸ್ಕಾರ. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶಿವು ಅಂತ.
ಶಿವ ಅವರ, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ ಸರ್.
ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಗಿಲ್ಲಿ.
ಗಿಲ್ಲಿ ಅವರು. ಸೊ ಗಿಲ್ಲಿ ಅವರು ಯಾವ ಕಾರಣಕ್ಕೆ ಗೆಲ್ಬೇಕು ಸರ್?
ಅವರು ಹಳ್ಳಿ ಪ್ರತಿಭೆ, ಒಳ್ಳೆ ಕಾಮಿಡಿಯನ್ ನಟ, ಒಟ್ಟು ಬೆಸ್ಟ್ ಆ್ಯಕ್ಟ್ರ್, ಭಾಳ ಬಡ ಕುಟುಂಬದಿಂದ ಬಂದಾರ. ಹಿಂಗಾಗಿ ಅವ್ರು ಗೆದ್ರೆ ಭಾರಿ ಒಳ್ಳೇದು.
ಓಕೆ, ಗಿಲ್ಲಿ ಅವರು ಬಿಟ್ರೆ ಮತ್ತೆ ಯಾವ ಸ್ಪರ್ಧೆ ನಿಮ್ಗೆ ಇಷ್ಟ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ ಅವ್ರು ಬಿಟ್ಟರೆ ಇವ ಇವ ಧನುಷ್.
ಧನುಷ್, ಓಕೆ.
ನಮಗೆ ಗೆ ಇವರು ಹೆಣ್ಮಗಳ ಗೆದಿಬೇಕು ರೀ.
ಹೆಣ್ಮಕ್ಳು ಗೆದಿಬೇಕಾರೆ ಅಲ್ಲಿ ಆ ನಾಲ್ಕು ಜನ ಹೆಣ್ಮಕ್ಳು ಅದಾರ. ಸೊ ಅದರಲ್ಲಿ ಯಾವ ಹೆಣ್ಮಕ್ಳು ಗೆಲ್ಲಿಬೇಕು?
ಅದರಲ್ಲಿ ಅವ್ರು ಇವರು ಫೈನಲ್ ಬಂದಾರಲ್ರಿ, ಅವ್ರು ಗೆದಿಬೇಕು ರೀ.
ಯಾರು, ಅಶ್ವಿನಿ ಅವ್ರು ಗೆಲ್ಬೇಕಾ ಇಲ್ಲ ಕಾವ್ಯ ಅವ್ರು ಗೆಲ್ಬೇಕಾ?
ಅಶ್ವಿನಿ ಅವ್ರು ಗೆದಿಬೇಕು ರೀ.
ಓಕೆ, ನಿಮ್ಮ ಹೆಸರು?
ಸಚಿನ್ ಅಣ್ಣ.
ಸಚಿನ್ ಅವರೇ, ಬಿಗ್ ಬಾಸ್ ನೋಡ್ತೀರಾ?
ಅಣ್ಣ.
ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಗಿಲ್ಲಿ ಅಣ್ಣ.
ಗಿಲ್ಲಿ. ಗಿಲ್ಲಿ ಅವರು ಯಾಕೆ ಗೆಲ್ಬೇಕು?
ಅವ್ರು ಕಾಮಿಡಿ ಮಾಡ್ತಾರಣ್ಣ, ಅದಕ್ಕಣ್ಣ.
ಓಕೆ ಓಕೆ ಏನಪ್ಪ ನಿನ್ನ ಹೆಸರು?
ಆಕಾಶ್ ಅಣ್ಣ.
ಆಕಾಶ್, ಬಿಗ್ ಬಾಸ್ ನೋಡ್ತಿ?
ನೋಡಿದ್ದೀನಿ ಅಣ್ಣ.
ಯಾರು ಗೆಲ್ಬೇಕು ಬಿಗ್ ಬಾಸ್ನಾಗ?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಯಾಕೆ ಗೆಲ್ಬೇಕು?
ನಮ್ಮ ಅಭಿಮಾನಿ.
ಯಾರು ಅವ್ರು ನಿಮ್ಮ ಅಭಿಮಾನಿ? ಅವರೇ ನಿಮ್ಮ ಅಭಿಮಾನಿ? ಬಾ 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 ಬಾ. ಆದ್ರೂ ನಾನು ಏನು ಹೇಳಕತ್ತೀನಿ ಅಂತ ಅರ್ಥ ಆಗ್ಲಿಲ್ಲ, ಬಟ್ ಒಟ್ಟಿನಲ್ಲಿ ಅವಂಗೆ ಗಿಲ್ಲಿ ಗೆಲ್ಬೇಕು. ಓಕೆ, ನಮಸ್ತೆ ಸರ್.
ನಮಸ್ಕಾರ.
ಬಿಗ್ ಬಾಸ್ ನೋಡ್ತೀರಿ?
ನೋಡ್ತೀವಲ್ರಿ.
ಯಾರು ಗೆಲ್ಬೇಕು ಸರ್ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ ಗೆಲ್ಬರ್ತಾನೆ.
ಗಿಲ್ಲಿ ಅವರು. ಸರ್, ಗಿಲ್ಲಿ ಅವರು ಯಾವ ಕಾರಣಕ್ಕೆ ಗೆಲ್ಬೇಕು ಸರ್?
ಗೆಲ್ಲೇಬೇಕು. ವೈಯಕ್ತಿಕವಾಗಿ ಆಟ ಆಡ್ತಾ ಇದ್ದಾರೆ, ಸರಿಯಾಗಿ ಆಡ್ತಾ ಆಟ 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 ಆಡ್ತಾ ಇದ್ದಾನೆ, ಕಷ್ಟಪಟ್ಟು ಮಾಡಿ ಕೆಲಸ ಮಾಡ್ತಾ ಇದ್ದಾನೆ, ಅಲ್ಲಿ ಎಲ್ಲ ಟಾಸ್ಕ್ ಸರಿಯಾಗಿ ಆಡ್ತಾ ಇದ್ದಾನೆ, ಹೀಗಾಗಿ ಆಗ್ಬೋದು.
ನೀವು ನೋಡ್ತೀರಾ? ಯಾರು ನಿಮ್ಗೆ ಯಾರು ಗೆಲ್ಬೇಕು?
ನಮಗೂ ಗಿಲ್ಲಿನೇ.
ಗಿಲ್ಲಿ ಅವರು ಗೆಲ್ಬೇಕು. ಸೊ ಬನ್ನಿ ವೀಕ್ಷಕರ, ಇವತ್ತು ಮುದ್ದೆಬಾಳದ ಅಪೇಕ್ಷೆ ಬಹಳ ಜನ ಇದ್ದಾರೆ. ಬಿಗ್ ಬಾಸ್ ನೋಡುವಂತ ಸ್ಪರ್ಧಿಗಳು ಯಾರು ಗೆಲ್ತಾರೆ ಇವತ್ತು ಫೈನಲ್ ಶೋ ಅಲ್ಲಿ ನಡೆದ. ಮತ್ತೆ ಬಿಗ್ ಬಾಸ್ ನೋಡ್ತಿ?
ನೋಡ್ತೀನಿ ಅಣ್ಣ.
ಬಿಗ್ ಬಾಸ್ ಒಳಗೆ ನಿನಗೆ ಯಾರು ಇಷ್ಟ ಮತ್ತೆ?
ಯಾರು ಇಷ್ಟ ಅಂತ ಹೆಂಗೆ ಹೇಳುದ್ರಿ?
ಗಿಲ್ಲಿ.
ಗಿಲ್ಲಿ ಅವರು ಯಾಕೆ?
ಹೆಂಗ್ ಆಡ್ತಾನ ಗೊತ್ತೈತಲ್ಲ, ಹೆಂಗ್ ಆಡ್ತಾನ ಗೊತ್ತೈತಲ್ಲ.
ಹೆಂಗ್ ಆಡ್ತಾನೆ ಗೊತ್ತದಲ್ಲ. ಓಕೆ, ಸೊ ಹೆಂಗ್ ಆಡ್ತಾನೆ ಗೊತ್ತೈತಲ್ಲ ಅಂತೇಳಿ ಇಡೀ ಕರ್ನಾಟಕ ಜನ ಗೊತ್ತೈತೆ. ಸೊ ಬನ್ನಿ ಇನ್ನಷ್ಟು. ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ನೋಡ್ತೇನ್ರಿ.
ಡೈಲಿ ನೋಡ್ತೀರಾ?
ಏ, ಡೈಲಿ. ನನಗಂತೂ ಎರಡೆರಡು ತಾ ಎರಡೆರಡು ಸಲ ನೋಡ್ತೀವಿ ನಾವು. ನಮಗೆ ಬಿಗ್ ಬಾಸ್ ಅಂದ್ರೆ ಈಗೆಲ್ಲ ಹನ್ನೆರಡು ವರ್ಷದಿಂದ ಬಿಗ್ ಬಾಸ್ ನಾವು.
ಅಂದ್ರೆ ಹನ್ನೆರಡು ವರ್ಷದಿಂದ ಬಿಗ್ ಬಾಸ್ ನೋಡ್ತಾ ಇದ್ದೀರಾ. ಬಟ್ ಈ ಸೀಸನ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ನನಗೆ ಗಿಲ್ಲಿ, ನನಗೆ ಗಿಲ್ಲಿನೇ.
ಗಿಲ್ಲಿ ಯಾವ ಕಾರಣಕ್ಕೆ ಇಷ್ಟ ಅಮ್ಮ ನಿಮ್ಗೆ?
ನಮಗೆ ಒಟ್ಟ ಭಾಳ ಮಸ್ತ್ ಚಲೋ ಮನುಷ್ಯ. ಯಾವ್ದು ಯಾ ಹೆಣ್ಮಕ್ಳಿಗೆ ಏನು ಮಾಡಿಲ್ಲ. ಆಡತ್ತ ಆಟ ತನ್ನ ಎಷ್ಟು ನಿಗತದ ಅಷ್ಟೇ ಆಡ್ಯಾನವ, ಉಸಾಬರಿ ಇಲ್ಲ ಒಂದು.
ಈಗ ಅಮ್ಮ, ನಿಮಗೆ ಗಿಲ್ಲಿ ಬಿಟ್ರೆ ಮತ್ ಬೇರೆ ಸ್ಪರ್ಧಿ ಯಾರು ಇಷ್ಟ?
ನನಗೆ ಯಾರು ಇಷ್ಟ ಇಲ್ಲ, ಅವನೇ ಇಷ್ಟ.
ಒಟ್ನಲ್ಲಿ ನಿಮಗೆ ಗಿಲ್ಲಿ ಗೆಲ್ಲಬೇಕು.
ಗಿಲ್ಲಿ ಗಿಲ್ಲಿನೇ ಗೆದ್ದು ಗೆಲ್ಬೇಕು.
ಅಂದ್ರೆ ಇವತ್ತು ಫೈನಲ್ ಎಪಿಸೋಡ್ ನೋಡ್ತೀರಾ?
ಹಾ, ನೋಡ್ತೀನಿ ಈಗ. ಅದಕ್ಕೆ ದೌಡ್ ಹೊಂಟಿ ನಾನು.
ಸೊ ಸಾಕಷ್ಟು ಪ್ರೇಕ್ಷಕರು ಗಿಲ್ಲಿ ಗೆಲ್ಲಬೇಕು, ಗಿಲ್ಲಿ ಗೆಲ್ಲಬೇಕು, ಗಿಲ್ಲಿ ಗೆಲ್ಲಬೇಕು ಅಂತ ಹೇಳ್ತಿದ್ದಾರೆ. ಸೊ ಬನ್ನಿ, ಇಲ್ಲೊಬ್ರು ಇದ್ದಾರೆ, ನಮ್ಮ ಕಲಾವಿದರು ಸಿಕ್ಕಿದ್ದಾರೆ. ಓಕೆ, ನಮಸ್ತೆ ಮೇಡಮ್.
ನಮಸ್ತೆ.
ಏನ್ ನಿಮ್ಮ ಹೆಸರು?
ಶಾರದಾ.
ಆ, ಶಾರದಾ ಅವರು, ಈಗ ನೀವು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ನಮ್ಗೆ ಗಿಲ್ಲಿ ಗೆಲ್ಬೇಕು.
ನೀವು ಗಿಲ್ಲಿ ಗೆಲ್ಬೇಕು. ಗಿಲ್ಲಿ ಯಾವ ಕಾರಣಕ್ಕೆ ಗೆಲ್ಬೇಕು ಮೇಡಮ್?
ಇಲ್ಲ, ಅವನು ಅಷ್ಟು ಜನಗಳ ಪ್ರೀತಿ ಗೆದ್ದಿದ್ದಾನೆ, ಅದ್ರಲ್ಲಿ ಗೆಲ್ಲೋದೇನ್ ದೊಡ್ಡದಲ್ಲ.
ಈಗ ಗಿಲ್ಲಿ ಅವ್ರಿಗೆ ಬಿಟ್ರೆ ಮತ್ತೆ ಯಾರಿಗೆ ಅವಕಾಶ ಕೊಡ್ತೀರಿ ಇಂಥವರೇ ಗೆಲ್ಬೇಕು ಅಂತೇಳಿ?
ರಕ್ಷಿತಾ.
ರಕ್ಷಿತ್ ಅವ್ರು ಗೆಲ್ಬೇಕು. ರಕ್ಷಿತ್ ಅವ್ರು ಯಾವ ಕಾರಣಕ್ಕೆ?
ಅವರು ಒಳ್ಳೆ ಮೃದು ಮನ್ಸ್ದವ್ರು ಇದ್ದಾರೆ. ನಾನು ಅವ್ರ ಆಟ ನೋಡಿದ್ದೀನಿ, ಒಳ್ಳೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.